ಎಲ್ಲರಿಗೂ ನಮಸ್ತೆ, ನಮ್ಮ ಚಾನಲ್ಗೆ ಎಲ್ಲರಿಗೂ ಮರಳಿ ಸ್ವಾಗತ. ನಮ್ಮ ವಿಡಿಯೋ ನೋಡಿ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕಡೆ ಪ್ರೆಸ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಆರ್ ಸಿ ಬಿ ಫ್ರ್ಯಾಂಚೈಸಿಗೆ ಚಿಂತೆ ಹೆಚ್ಚಿಸಿದ ಜಿತೇಶ್ ಶರ್ಮಾ. ಇವರು ಬೆಂಗಳೂರು ಮುಂಬರುವ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ದಿನೇಶ್ ಕಾರ್ತಿಕ್ ಅವರ ಮಿನಿ ಫಿನಿಶಿಂಗ್ ಪಾತ್ರವನ್ನು ಜಿತೇಶ್ ಶರ್ಮಾ ನಿಭಾಯಿಸುತ್ತಾರೆ ಎಂದು ಅಂದಾಜಿಸಲಾಗಿದ್ದರೂ, ಇತ್ತೀಚಿನ ಅವರ ಪ್ರದರ್ಶನವು ಆರ್ ಸಿ ಬಿ ತಂಡದ ಫ್ರಾಂಚೈಸಿಯ ಟೆನ್ಷನ್ ಹೆಚ್ಚಿಸಿದೆ. ದುಬೈನಲ್ಲಿ ಹದಿನೆಂಟನೇ ಐಪಿಎಲ್ ಟೂರ್ನಿ ನಿಮಿತ್ತ ನಡೆದ ಮೆಗಾ ಹರಾಜಿನಲ್ಲಿ ವಿದರ್ಭ ಆಟಗಾರನನ್ನು ಹನ್ನೊಂದು ಕೋಟಿಗೆ ಬಿಕರಿ ಮಾಡಿಕೊಂಡು ಫಿನಿಶಿಂಗ್ ಪಾತ್ರ ನೀಡಲು ಫ್ರಾಂಚೈಸಿ ಯೋಚಿಸಿತ್ತು. ಆದರೆ ಇತ್ತೀಚೆಗೆ ನಡೆದ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ತಮ್ಮ ಬ್ಯಾಟಿಂಗ್ ಚಮತ್ಕಾರ ತೋರುವಲ್ಲಿ ಜಿತೇಶ್ ಶರ್ಮಾ ಸಂಪೂರ್ಣವಾಗಿ ಎಡವಿದರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೊರೆಯಾಗ್ತಾರಾ ಜಿತೇಶ್ ಶರ್ಮಾ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಇವರು ಹೊರೆಯಾಗ್ತಾರಾ ಅನ್ನೋದು ಇಲ್ಲಿಯ ಇದು ಆಗಿದೆ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಆರು ಪಂದ್ಯಗಳಲ್ಲಿ ಬ್ಯಾಟಿಂಗ್ ಮಾಡುವ ಅವಕಾಶ ಪಡೆದ ಜಿತೇಶ್ ಶರ್ಮಾ ಒಂದು ಅರ್ಧಶತಕ ಸೇರಿದಂತೆ ಒಂದುನೂರ ಎಂಬತ್ತ್ಮೂರು ರನ್ ಗಳಿಸಿದರು. ನೂರ ಹನ್ನೆರಡು ಪಾಯಿಂಟ್ ತೊಂಬತ್ತಾರು ಸ್ಟ್ರೈಕ್ ಹೊಂದಿದ್ದಾರೆ. ಅಲ್ಲದೆ ಫೈನಲ್ ಪಂದ್ಯದಲ್ಲೂ ಕೂಡ ಕರ್ನಾಟಕ ವಿರುದ್ಧ ಪಂದ್ಯ ಗೆಲ್ಲಲು.